ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಣೇಶ್ ಮಾತಾಡ್ತಾ ಇರೋದು. ಹಲೋ ಸರ್, ನಮ್ಮ ಹತ್ರ ಒಂದು ಬ್ಯಾಟ್ರಿ ತೊಗೊಳಕ್ಕೆ ಬಂದರು, ಅವ್ರ ಹತ್ರ ಮಾತಾಡೋಣ. ಬಿಫೋರ್ ಬ್ಯಾಟ್ರಿ ತೊಗೊಂಡಿದ್ರು, ಅದು ಕಂಪ್ಲೇಂಟ್ಸ್ ಬಂದುಬಿಟ್ಟು ಅವ್ರದ್ದು ಅನುಭವವನ್ನು ಒಂದ್ಸಲಿ ಮಾತಾಡೋಣ. ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾಂ.
ನೋಡಿ ಡಿಯರ್ ಫ್ರೆಂಡ್ಸ್, ನಾವು ಒಂದು ಟೂ ವೀಲರ್ಗೆ ಒಂದು ಬ್ಯಾಟ್ರಿನ ಒಂದು ಲಾಸ್ಟ್ ಇಯರ್ ಒಂದು ಬ್ಯಾಟ್ರಿ ಪರ್ಚೇಸ್ ಮಾಡಿರಿ. ಅಂದರೆ ನಾನು ನಮ್ಮ ಮನೆ ಹತ್ರ ಇರೋ ಒಂದು ಒಂದು ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡಿಲ್ಲ. ಕೇಳಿದಾಗ ಅಲ್ಲಿಗೂ ಒಂದು ಮುನ್ನೂರು ರೂಪಾಯಿ ಕಮ್ಮಿ ಬರುತ್ತೆ ಅಂತ ಹೋಗಿ ಸಿಟಿ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಿದೆ. ಅಲ್ಲಿ ಒಬ್ಬರು ಸೇಟವರು ನನಗೆ ಓಲ್ಡ್ ಸ್ಟಾಕ್ ಕೊಟ್ಟು, ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಬ್ಯಾಟ್ರಿ ಕೊಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಅವತ್ತಿನ ಡೇಟಿಗೆ ವ್ಯಾರಂಟಿ ಕಾರ್ಡ್ ಮೇಲೆ ಬರೆದು ಕೊಟ್ಟಿದ್ದಾರೆ. ಸೊ ನನಗೆ ಅದು ಓಲ್ಡ್ ಸ್ಟಾಕ್ ಅನ್ನೋದು ನಮ್ಗೆ ಗೊತ್ತಾಗಲ್ಲ, ನಾವು ಬ್ಯಾಟ್ರಿ ಪರ್ಚೇಸ್ ಮಾಡೋದು ಗೊತ್ತಾಗಲ್ಲ. ನಾವೇನು ಮಾಡಿ ತೊಗೊಂಡು ಬರ್ತೀರಿ. ಈಗ ಒನ್ ಇಯರ್ ಆದಮೇಲೆ ಬ್ಯಾಟ್ರಿ ಹೋಗಿದೆ. ಆ ಪ್ರಾಬ್ಲಮ್ನ ಹೋಗಿ ನಮ್ಗೆ ದೂರ ಇದೆ ಅಂತ ಮತ್ತೆ ಹೋಗಿ ಕೇಳೋಕ್ಕಾಗಿಲ್ಲ. ಸೊ ನಮ್ಮ ನಿಯರೆಸ್ಟ್ ಸ್ಟೋರಲ್ಲಿ ಚೆಕ್ ಮಾಡಿದಾಗ, ಈ ರೇಣು ಇಂಡಸ್ಟ್ರಿಯಲ್ಲಿ ಚೆಕ್ ಮಾಡಿದಾಗ ಅವರು ಇಲ್ಲ ಸರ್, ಅದು ಓಲ್ಡ್ ಸ್ಟಾಕ್ ಕೊಟ್ಟಿದ್ದಾರೆ, ನಿಮಗೆ ಅವರು ಚೀಟ್ ಮಾಡಿದೆ ಅಂತ ಕ್ಲಿಯರಾಗಿ ಇದು ಗೊತ್ತಾಗಿದೆ. ಈಗ ವ್ಯಾರಂಟಿ ಕಾರ್ಡ್ ಬಂದು ಬರ್ತಿರೋದು two thousand twenty four, but ಇರೋದು ಓಲ್ಡ್ ಸ್ಟಾಕ್ ಬಂದು two thousand twenty two battery ಅದು. ಸೊ ಈಗೆಲ್ಲ ಕಂಪನಿದಾಗ ಹೋಗಿ ಬ್ಯಾಟ್ರಿ ಕೊಟ್ಟು ಚೆಕ್ ಮಾಡಿದಾಗ ಅದು ಓಲ್ಡ್ ಸ್ಟಾಕ್ ಕೊಟ್ಟು ನಿಮಗೆ ಚೀಟ್ ಮಾಡೋದು ಕನ್ಫರ್ಮ್ ಆಗಿದೆ. ಸೊ ಈಗ ನಾನು ಮತ್ತೆ ಪಾರ್ಟಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಆ ಥರ ನಾನು ಮತ್ತೆ ಈಗ ಇಲ್ಲಿ ಒಂದು ಮುನ್ನೂರು ರೂಪಾಯಿ ಉಳ್ಸೋಕೆ ಹೋಗ್ಬಿಟ್ಟು ನಾನು ಒಂದು ಬ್ಯಾಟ್ರಿನ ಕಳ್ಕೊಂಡು ಎರಡು ಸಾವಿರ ರೂಪಾಯಿ ಲಾಸ್ ಮಾಡ್ಕೊಂಡಿದ್ದೀನಿ. ಆ ಥರ ನೀವು ಏನು ಯಾವ್ದಕ್ಕೂ ಒಂದು ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಉಳ್ಸೋಕೆ ಹೋಗ್ಬಿಟ್ಟು ಕಾರ್ದಾಗಲಿ ಮನೆದಾಗಲಿ ಯಾವುದೇ ಬ್ಯಾಟ್ರಿ ಪರ್ಚೇಸ್ ಮಾಡ್ಬೇಕಾದ್ರೆ ಸ್ವಲ್ಪ ನೋಡಿ, ಒಳ್ಳೆ ಕಸ್ಟಮರ್, ಒಳ್ಳೆ ಒಂದು ಶಾಪಲ್ಲಿ ಹೋಗ್ಬಿಟ್ಟು ಒಳ್ಳೆ ಒಂದು ಕಸ್ಟಮರ್ ಹೋಗಿ ಬ್ಯಾಟ್ರಿನ ತೊಗೊಳ್ಳಿ. ಸೊ ಏನೋ ಇನ್ನೂರು ಮುನ್ನೂರು ಉಳ್ಸೋಕೆ ಹೋಗ್ಬಿಟ್ಟು ನಾವು ಹೋಗಿ ಬೇರೆ ಕಡೆ ತೊಗೊಂಡ್ಬಿಟ್ಟು ಯಾಮಾರೋದು ಬೇಡ, ನಂತರ ಯಾಮಾರು ಯಾಮಾರೋದು ಬೇಡ. ಸೊ ಒಳ್ಳೆ ಕಡೆ ನೋಡಿ, ಲೋಕಲಲ್ಲೇ ಪರ್ಚೇಸ್ ಮಾಡಿಕೊಂಡು ಒಳ್ಳೆ ಜನ ಹತ್ರ ಹೋಗಿ ಬ್ಯಾಟ್ರಿ ಪರ್ಚೇಸ್ ಮಾಡಿ.
ಹಲೋ ಫ್ರೆಂಡ್ಸ್, ನೋಡಿದ್ರಾ? ನೀವು ಬ್ಯಾಟ್ರಿ ಪರ್ಚೇಸ್ ಮಾಡೋ ಹೊತ್ತಿಗೆ ಮ್ಯಾನುಫ್ಯಾಕ್ಚರ್ ಆಗಿರೋದು ಯಾವ ಡೇಟು ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಬ್ಯಾಟ್ರಿಲಿ ಪ್ರತಿಯೊಂದು ಬ್ಯಾಟ್ರಿಲೂ ಮ್ಯಾನುಫ್ಯಾಕ್ಚರ್ ಡೇಟ್ ಹಾಕಿರ್ತಾರೆ. ಈಸಿಯಾಗಿ ಈಸಿಯಾಗಿ ಗೊತ್ತಾಗ್ಬಿಡತ್ತೆ. ಇದ್ರ ಮೇಲೆ ಬಾರ್ಕೋಡ್ ಮೆನ್ಷನ್ ಮಾಡಿರ್ತಾರೆ. ಒಂದ್ಸಲಿ ಬಾರ್ಕೋಡ್ ಮೆನ್ಷನ್ ಮಾಡಿರೋದು ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಒಳಗಡೆ ಬಂದುಬಿಟ್ಟು ಪಂಚಿಂಗ್ ಆಗಿರುತ್ತೆ, ಇದು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟು ಇದೇ ಥರನೇ ವೀಡಿಯೋಗಳು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮ್ಮನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you sir, ಸಿಗೋಣ. Bye sir.
Thank you, thank you very much sir.
Okay sir.